ಮಾರ್ಚ್ ತಿಂಗಳಲ್ಲಿ ಗುರುಗ್ರಹವು ನಾಲ್ಕನೇ ಭವನಕ್ಕೆ ಸಂಚರಿಸುವುದರಿಂದ ಮನೆಯೊಳಗಿನ ಗಾಳಿ ಮೃದು ಶಾಂತಿಯ ಬೆಳಕಿನಿಂದ ತುಂಬುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚುತ್ತದೆ, ಹಿಂದಿನ ಬೇಸರಗಳು ನಿಧಾನವಾಗಿ ಕರಗಿ ಹೋಗುತ್ತವೆ ಮತ್ತು ಮನಸ್ಸು ವಿಶ್ರಾಂತಿಯಿಂದ ತುಂಬುತ್ತದೆ. ಜೂನ್ ಆಗಸ್ಟ್ ನಡುವೆ ರಾಹು ಐದನೇ ಭವನದಲ್ಲಿ ಇರುವುದರಿಂದ ಹಣಕಾಸಿನಲ್ಲಿ ಎಚ್ಚರಿಕೆಯ ಅವಶ್ಯಕತೆ. ಕೆಲವು ದಿನಗಳಲ್ಲಿ ಅಪ್ರತಕ್ಷಣ ಆದಾಯ ಅಥವಾ ಹಠಾತ್ ಖರ್ಚುಗಳ ಸಾಧ್ಯತೆ ಇದ್ದರೂ ಸಮತೋಲಿತ ಯೋಜನೆ ನಿಮ್ಮ ಆರ್ಥಿಕ ನೆಲೆಯನ್ನು ಬಲಪಡಿಸುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಸೃಜನಾತ್ಮಕ ಅಭಿರುಚಿಗಳು, ಕಲ್ಪನೆಗಳು ಹಾಗೂ ಹೊಸ ಯೋಜನೆಗಳ ಬೆಳವಣಿಗೆಗೂ ಉತ್ತಮ ಸಮಯ. ಜುಲೈ ಸೆಪ್ಟೆಂಬರ್ ಸಮಯದಲ್ಲಿ ಶನಿ ಏಳನೇ ಭವನಕ್ಕೆ ಬರುವುದರಿಂದ ಸಂಬಂಧಗಳು ಮತ್ತು ವೃತ್ತಿಯಲ್ಲಿ ಕೆಲವು ಅಡಗಿದ ಸವಾಲುಗಳು ಎದುರಾಗಬಹುದು. ತಾಳ್ಮೆ, ಧೈರ್ಯ ಮತ್ತು ಮನಃಶಾಂತಿಯೊಂದಿಗೆ ನಡೆದುಕೊಂಡರೆ ಇವುಗಳನ್ನು ಸುಲಭವಾಗಿ ಎದುರಿಸಬಹುದು. ಅದೇ ಸಮಯದಲ್ಲಿ ನಿಮ್ಮ ಕಾರ್ಯಶಕ್ತಿಯನ್ನು ಹೆಚ್ಚಿಸುವ ಶಕ್ತಿಗಳು ವೃತ್ತಿಯಲ್ಲಿ ವೇಗ ಹೆಚ್ಚಿಸುತ್ತವೆ. ಆದರೆ ತ್ವರಿತ ನಿರ್ಧಾರಗಳಲ್ಲಿ ಜಾಗೃತೆಯಾಗುವುದು ಬಹಳ ಅಗತ್ಯ. ಆಗಸ್ಟ್ ನವೆಂಬರ್ ಅವಧಿಯಲ್ಲಿ ಶುಕ್ರ ಮತ್ತು ಗುರುಗಳ ಸಕಾರಾತ್ಮಕ ಪ್ರಭಾವದಿಂದ ಹಣಕಾಸು, ಕುಟುಂಬ ಸುಖ ಮತ್ತು ವೃತ್ತಿ ಜೀವನಕ್ಕೆ ಹೊಸ ಉಜ್ಜೀವನ ದೊರೆಯುತ್ತದೆ.